ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಶ್ರೀ ಎಚ್ ಎಸ್ ಪಾಟೀಲ ಆಂಗ್ಲ ಮಾಧ್ಯಮ ಶಾಲೆಯ ಉದ್ಘಾಟನೆ. ಶ್ರೀ ಎಚ್ ಎಸ್ ವಿದ್ಯಾಸಂಸ್ಥೆ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಿದ್ಯಾರ್ಥಿಗಳಿಗೆ ಸ್ವಾಗತ ಕೋರುವ ಹಾಗೂ ಶ್ರೀ ಎಚ್ ಎಸ್ ಪಾಟೀಲ್ ಆಂಗ್ಲ ಮಾಧ್ಯಮ ಶಾಲೆಯ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ಬಾಲಶಿವಯೋಗಿ ಸಿದ್ದಲಿಂಗ ದೇವರು, ಶ್ರೀ ಖಾಸ್ಗತೇಶ್ವರ ಮಠ ತಾಳಿಕೋಟೆ, ಶ್ರೀ ಜಯಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಅನ್ನದಾನೇಶ್ವರ ಹಿರೇಮಠ ಹಿರೂರು, ಅಧ್ಯಕ್ಷತೆ ಶ್ರೀ ಎಚ್ ಎಸ್ ಪಾಟೀಲ, ಅಧ್ಯಕ್ಷರು ಶ್ರೀ ಎಸ್ ಎಸ್ ವಿದ್ಯಾಸಂಸ್ಥೆ ತಾಳಿಕೋಟೆ. ಕಾರ್ಯಕ್ರಮ ಉದ್ಘಾಟನೆ ರಾಜಯೋಗಿನಿ ಬ್ರಹ್ಮಕುಮಾರಿ ಯಮುನಾಜಿ ಅಕ್ಕನವರು, ಮುಖ್ಯ ಸಂಚಾಲಕರು ವಿಶೇಷ ಉಪನ್ಯಾಸ ಬಾಗೇಶ ಬಿ ಮುರುಡಿ, ಉಪನ್ಯಾಸಕರು ಹಾಗೂ ಆಡಳಿತಾಧಿಕಾರಿಗಳು ಎಸ್ಪಿ ವಿಸ್ಡಮ ಕರಿಯರ ವಿಜಯಪುರ. ಮುಖ್ಯ ಅತಿಥಿಗಳಾದ ಆರ್ ಎಸ್ ಬಂಗಿ, ಪಿಎಸ್ಐ ತಾಳಿಕೋಟಿ, ಹಿರಿಯ ಪತ್ರಕರ್ತರಾದ ಜಿಟಿ ಘೋರ್ಪಡೆ, ಶ್ರೀಮತಿ ಮೀರಾ ದೇಶಪಾಂಡೆ, ಮುಖ್ಯ ಗುರುಮಾತೆ ಶ್ರೀ ಎಚ್ ಎಸ್ ಪಾಟೀಲ್ ಆಂಗ್ಲ ಮಾಧ್ಯಮ ಶಾಲೆ ಸಾಗರ ನಯ್ಯಮ್ಮ, ನಿರ್ದೇಶಕರು Pragya I I T NEET academy Davanagere, Devaraja Bagewadi ಮುಖ್ಯ ಗುರುಗಳು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಾಳಿಕೋಟೆ, ಸುರೇಶ ಎಸ್ ಹಿರೇಮಠ ಶಿಕ್ಷಣ ಸಂಯೋಜಕರು ಹಾಗೂ ಇನ್ನು ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ Ramesh Dallali, news twenty six Kannada, Vijayapura.
ಇವತ್ತು ನೂತನವಾದ ಶಾಲಾ ಕಟ್ಟಡ ಪ್ರಾರಂಭೋತ್ಸವದ ತಮಗೆಲ್ಲ ಸ್ವಾಗತ ಸಮಾರಂಭದ ವೇದಿಕೆ ಮೇಲಿರುವ ಹಿರಿಯ ಪರಮ ಪೂಜ್ಯರು, ಹಿಂದಿನ ವಿರಕ್ತ ಮಹಾಸ್ವಾಮಿಗಳ ಒಳನಾಡಿಗಳು, ಹಿರೂರಿನ ಪರಮ ಪೂಜ್ಯರಲ್ಲಿ ಶರಣಾರ್ಥಿಯನ್ನು ಸಲ್ಲಿಸಿ, ಪ್ರಜಾಪಿತ ಬ್ರಹ್ಮಕುಮಾರಿಯ ಅಮ್ಮನವರಲ್ಲಿ, ಆತ್ಮೀಯ ಭಂಗೀಸರವರಲ್ಲಿ ಸಂಸ್ಥೆಯನ್ನು ಕಟ್ಟಿ ಏನೂ ಇಲ್ಲದ ಭಾಗಕ್ಕೆ ಜ್ಞಾನವನ್ನು ಬಿತ್ತಿ ತಾಳಿಕೋಟೆಯ ಎಷ್ಟೋ ಜನರಿಗೆ ಮಾದರಿಯಾಗಿರುವಂಥ ನಮ್ಮ ಎಚ್ ಎಸ್ ಪಾಟೀಲ್ರವರಲ್ಲಿ, ವೇದಿಕೆ ಮೇಲಿರುವಂತಹ ಎಲ್ಲ ಯುವ ಯತಿಗಳಲ್ಲಿ, ಪತ್ರಕರ್ತರಲ್ಲಿ, ನಿರೂಪಕರಲ್ಲಿ, ಶಿಕ್ಷಕ ಶಿಕ್ಷಕಿಯರಲ್ಲಿ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ನನ್ನ ಬಳಗ, ಎಲ್ಲ ಯುವಕರಲ್ಲಿ, ಯುವತಿಯರಲ್ಲಿ ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಒಂದು ಮೂರ್ನಾಲ್ಕು ವರ್ಷದಿಂದ ನೀವೇನು ಕುಂತ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.